ಅನಾಫಿಲಿಸ್ ಸೊಳ್ಳೆಯಿಂದ ಅನಾಫಿಲಿಸ್ ಸೊಳ್ಳೆಯಿಂದ ಯಾವುದೇ ಜ್ವರ ಇರಲಿ, ಯಾವುದೇ ಜ್ವರ ಇರಲಿ.
ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಮಾರನಾಳ ಮತ್ತು ಮಾರಲಭಾವಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ಮಲೇರಿಯಾ ಮಾಸಾಚರಣೆಯನ್ನು ಆಚರಿಸಲಾಯಿತು. ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದಂತಹ ಶ್ರೀ ಅಜಯ್ ಕುಮಾರ್ ಎಂಬಿ ಮತ್ತು ಮಲ್ಲಿಕಾರ್ಜುನ್ ಯಾಳಗಿ ಮಾತನಾಡಿ, ಮಲೇರಿಯಾವು ಪ್ಲಾಸೋಮೋಡಿಯಂ ಎಂಬ ಪರವಾಲಂಬಿಯಿಂದ ಉಂಟಾಗುವ ಕಾಯಿಲೆಯಾಗಿದೆ. ಇದು ಸೋಂಕಿತ ಅನಾಫಿಲಾಸ್ ಹೆಣ್ಣು ಸೊಳ್ಳೆಗಳ ಕಡಿತದ ಮೂಲಕ ಮನುಷ್ಯರಿಗೆ ಹರಡುತ್ತದೆ. ಮಲೇರಿಯಾ ವಿರೋಧಿ ಔಷಧಿಗಳು, ಕೀಟನಾಶಕಗಳು ಮತ್ತು ಸೊಳ್ಳೆ ಪರದೆಗಳ ಬಳಕೆ ಮೂಲಕ ರೋಗವನ್ನು ತಡೆಗಟ್ಟಬಹುದು. ಸೊಳ್ಳೆ ಬಾರದಂತೆ ಕಾಪಾಡಿಕೊಳ್ಳುವುದರಿಂದ ಮಲೇರಿಯಾದಿಂದ ದೂರ ಇರಬಹುದು. ಯಾವಾಗ ಬೇಕಾದರೂ ಬರಬಹುದಾದಂತಹ ಕಾಯಿಲೆ ಅಂದರೆ ಅದು ಮಲೇರಿಯಾ ಜ್ವರ. ಏಕೆಂದರೆ ವರ್ಷದ ಎಲ್ಲ ದಿನಗಳಲ್ಲೂ ಸೊಳ್ಳೆ ನಮ್ಮ ಸುತ್ತ ಮುತ್ತಲೇ ಇರುತ್ತದೆ. ಮಲೇರಿಯಾ ಗಣನೀಯ ಪ್ರಗತಿಯನ್ನು ಸಾಧಿಸಿದೆ. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಭಾರತದಲ್ಲಿ ಮಲೇರಿಯಾ ಪ್ರಕರಣಗಳು ಎಂಬತ್ತೈದು ಪಾಯಿಂಟ್ ಒಂದು ಪರ್ಸೆಂಟ್ ಮತ್ತು ಸಾವುಗಳು ಎಂಬತ್ಮೂರು ಪಾಯಿಂಟ್ ಮೂವತ್ತಾರು ಪರ್ಸೆಂಟ್ ರಷ್ಟು ಕಡಿಮೆಯಾಗಿದೆ. ಭಾರತವು ಮಲೇರಿಯಾ ಮುಕ್ತಗೊಳಿಸುವ ಗುರಿಯನ್ನು ಹೊಂದಿದೆ. ಸೊಳ್ಳೆ ಕಡಿತದಿಂದ ನೀವು ನಿಮ್ಮನ್ನು ರಕ್ಷಿಸಿಕೊಳ್ಳಲು ನೀವು ನಿಮ್ಮ ಚರ್ಮವನ್ನು ಮುಚ್ಚಿಕೊಳ್ಳಿ. ಪ್ಯಾಂಟ್ ಮತ್ತು ಉದ್ದ ತೋಳಿನ ಶರ್ಟ್ಗಳನ್ನು ಧರಿಸಿ, ಸಾಕ್ಸ್ಗಳನ್ನು ಧರಿಸಿ. ಮೂರು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಇದು ಕಡ್ಡಾಯ. ಮಲೇರಿಯಾ ಬಗ್ಗೆ ಪ್ರತಿಯೊಂದನ್ನ ತಿಳಿ ಹೇಳಿದರು. News report Huligesh Rajwal, Jai Bhim news twenty four into seven.